ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
darshan ಮತ್ತೊಮ್ಮೆ ಜೈಲು ಪಾಲಾಗಿರುವುದು ಬೇಸರದ ಸಂಗತಿ. ಬೆಂಗಳೂರಿನಲ್ಲಿ ನಿರ್ಮಾಪಕ chinnegowda ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Thoogudeep Srinivas, Meenamma down to earth ವ್ಯಕ್ತಿತ್ವದವರಾಗಿದ್ರು. ಅವರು ಸಿನಿಮಾದಲ್ಲಿ ಮಾತ್ರ ನೆಗೆಟಿವ್ ಪಾತ್ರ ಮಾಡ್ತಾ ಇದ್ರು. ಜೀವನದಲ್ಲಿ ಒಳ್ಳೆಯ ವ್ಯಕ್ತಿ ಆಗಿದ್ರು ಅವರು. ಹಿರಿಯ ನಿರ್ಮಾಪಕ ಚಿನ್ನೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅವ್ರಿಗೆ ನೋವನ್ನು ತಂದಿದೆ, ಬೇಸರ ಉಂಟು ಮಾಡಿದೆ ಅನ್ನೋ ವಿಚಾರ. darshan ಸಿನಿಮಾ ಮಾಡಬೇಕು ಅಂತ ನನ್ನ ಬಳಿ ಸಲಹೆ ಕೇಳಿದ್ರು. ಅಮ್ಮ ಮಗ ಇಬ್ರು ಜೊತೆಗೆ ಬಂದಿದ್ರು ನನ್ನ ಭೇಟಿ ಆಗೋಕೆ. darshan ಬೆಳವಣಿಗೆ ಖುಷಿ ಕೊಟ್ಟಿತ್ತು. ಬಾಕ್ಸ್ ಆಫೀಸ್ ಹೀರೋ ಆಗಿ ನಿಂತಿದ್ರು. ಅವರ ಡೆವಿಲ್ ಸಿನಿಮಾ ಬಿಡುಗಡೆ ಯಾವಾಗ ಅಂತ ನೋಡಬೇಕು. ಬೆಂಗಳೂರಿನಲ್ಲಿ ಚಿನ್ನೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಬೆಂಗಳೂರಿನಲ್ಲಿ ಹಿರಿಯ ನಿರ್ಮಾಪಕ ಚಿನ್ನೇಗೌಡರು ಹೇಳಿರುವುದು. ಅಂದ್ರೆ darshan ಮತ್ತೊಮ್ಮೆ ಜೈಲು ಪಾಲಾಗಿರುವುದು ಅವರಿಗೆ ಬೇಸರವನ್ನ ಉಂಟು ಮಾಡಿದೆ. ಅವರ ತಂದೆ ಮತ್ತು ತಾಯಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಚಿನ್ನೇಗೌಡರು ನೆನೆದಿದ್ದಾರೆ. ಅವರ ತಂದೆ ಸಿನಿಮಾದಲ್ಲಿ ಮಾತ್ರ ನೆಗೆಟಿವ್ ರೋಲನ್ನು ಮಾಡ್ತಾ ಇದ್ರು. ನಿಜ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿತ್ವ ಅವ್ರದ್ದಾಗಿತ್ತು. ಇನ್ನು darshan ಸಿನಿಮಾ ಮಾಡಬೇಕು ಅಂತ ಅವ್ರ ತಾಯಿ ಮೀನಾ ಅವ್ರ ಜೊತೆಗೆ ಬಂದಿದ್ರು, ನಮ್ಮ ಭೇಟಿಯಾಗಿದ್ರು. ಆ ವಿಚಾರವನ್ನು ಕೂಡ ಇಲ್ಲಿ ಚಿನ್ನೇಗೌಡರು ನೆನಪು ಮಾಡಿಕೊಂಡಿದ್ದಾರೆ.
ಅಲ್ಲಿ ಕೂಡ ಹೋದೆ, ಮಾತಾಡ್ಕೊಂಡಿಲ್ಲ. ಈ ಥರ ಅವೆಲ್ಲ ಮುಗೀತು ಮಾಮ, ಕೆಲಸ ಎಲ್ಲ ಮುಗೀತು ಅಂತ ಹೇಳಿದಾನೆ. ನಾನು ಎರಡು ಸಲ ಟ್ರೈ ಮಾಡಿದೆ darshan ಮೀಟ್ ಮಾಡಬೇಕು ಅಂತ, ಆಗಲಿಲ್ಲ. ಅವ್ನು ಸ್ವಲ್ಪ ಜೈಲಲ್ಲಿ ಇದ್ದಾಗಲೂ ಕೂಡ ಪೊಲೀಸ್ ಸ್ಟೇಷನ್ ಇತ್ತಲ್ಲ, ಯಾವುದೋ ಇಲ್ಲಿ ಮಾರುತಿಯಲ್ಲಿ ಎಲ್ಲೋ, ಅಲ್ಲೂ ಕೂಡ ಹೋದೆ. ಆಮೇಲೆ ಯಾರು BCP ಬಂದು ಚಿನ್ನೇಗೌಡ ಇಂಟರ್ವ್ಯೂ ನಡೀತಾ ಇದೆ, ಈಗ ಆಗಲೇ ಮಧ್ಯಾಹ್ನ ಬನ್ನಿ, ಖಂಡಿತ ನಿಮಗೆ ಅಲೋ ಮಾಡ್ತೀವಿ ಅಂದರು. ಆಮೇಲೆ ನಾನು ವಾಪಸ್ ಬಂದೆ. ಆಮೇಲೆ ನಾನು ಏನೋ ಮೀಟ್ ಮಾಡೋಕ್ಕಾಗಲೇ ಇಲ್ಲ. ಕತೆಗೆ ತಕ್ಕನಾಗಿದೆ ಅಂತ ಹೇಳಿದ್ರು, ಇಟ್ಕೊಳ್ಳಿಯಪ್ಪ ಅಂತ ಹೇಳಿದ್ರು ಅಷ್ಟೇ. ನನಗೆ ಡೆವಿಲ್ ಇಟ್ಟಾಗ ನನಗೆ ಯಾಕೋ ಏನೋ ಡೆವಿಲ್ ಈ ಥರ ಇದೆಯಲ್ಲಪ್ಪ ಅಂದ್ಕೊಂಡಿದ್ದೆ. ಇಲ್ಲ, ಕತೆಗೆ ಅದು ಸೂಟ್ ಆಗ್ತದೆ ಅದು. darshan ಹೇಳಿದ್ರು, ಅವರು ಪ್ರೊಡಕ್ಷನ್ ಕೂಡ ಹೇಳಿದ್ರು, ನಮ್ಮ ಪ್ರಕಾಶ್ ಅವರು ಒಳ್ಳೇದಾಗಿದ್ರೆ ಮಾಡ್ಕೊಳ್ಳಿಯಪ್ಪ ಅಂತ ಹೇಳ್ತಾರೆ. ಇನ್ನೇನಾಗುತ್ತೆ, darshan ಈ ಥರ ಆಯ್ತಲ್ಲ ಅಂದರೆ ಮನಸ್ಸಿಗೆ ತುಂಬ ನೋವಿದೆ. ಅಂದರೆ ಕಾನೂನು ಮುಂದೆ ನಾವು ಯಾರು ಇಲ್ವಲ್ಲಪ್ಪ, ಕಾನೂನು ಹೇಳಿದ್ರೆ ಕೇಳಲೇಬೇಕಲ್ಲ ನಾವು. ಸ್ವಲ್ಪ ಕಾನೂನು ಅಂತ ಎಲ್ರಿಗೂ ದೊಡ್ಡದು. ನಾನು ಹೇಳಿದ್ರೆ ನಿಜ, ನೀವು ಏನು ಕೇಳಿದ್ರು ಮುಗಿದೋಗಿದೆ. ಅದು ಡೇಟ್ ಫಿಕ್ಸ್ ಮಾಡಬೇಕು, ಮಾಡ್ತಾರೆ, ಮಾಡಲೇಬೇಕಲ್ಲ. ಪಾಪ ಅವನು ಸಾಲ ಸಾಲ ಮಾಡಿ ಕೊಟ್ಟು ಅದು ಖರ್ಚು ಮಾಡಿ ಪ್ರೊಡಕ್ಷನ್ ಮಾಡಿದ್ದಾರೆ ನಮ್ಮ ಹುಡುಗ. ಅವರು ಒಳ್ಳೇದಾಗಬೇಕಲ್ವ, ಒಳ್ಳೇದಾಗಲಿ ಅಂತ ನೀವು ಹೇಳ್ತೀರಿ, ನಾನು ಹೇಳ್ತೀನಿ. ಮಾತಾಡ್ಕೊಂಡಿಲ್ಲ. ಈ ಥರ ಅವೆಲ್ಲ ಮುಗೀತು ಮಾಮ, ಕೆಲಸ ಎಲ್ಲ ಮುಗೀತು ಅಂತ ಹೇಳಿದಾನೆ. ನಾನು ಎರಡು ಸಲ ಟ್ರೈ ಮಾಡಿದೆ darshan ಮೀಟ್ ಮಾಡಬೇಕು ಅಂತ, ಆಗಲಿಲ್ಲ.